ನಾನು ಆಂಜನೇಯನ ಭಕ್ತ ಸರ್.
ಹಾ, ಹೌದಾ?
ಹೌದು ಸರ್.
ಹಾ ಹಾ
ಸೊ ಹಾಗಾಗಿ ನಾನು ಮುತ್ತತ್ತಿ ಮನೆ ಊಟ ಅಂತ ಹೆಸರಿಟ್ಕೊಂಡಿದ್ದೀನಿ.
ಹಾ ಹಾ
ಸೊ ಅದರಿಂದನೇ ಸರ್ ಎಲ್ಲ ನಾನು ಇವತ್ತೇನೇ ಇರ್ಬೋದು, ಸೊ ಮುಂದಕ್ಕೆ ನಾನು ಏನೋ ಆಗ್ಬೋದು, ಆ, ಎಲ್ಲಾನು ನನಗೆ ಆಂಜನೇಯನೇ ಸರ್.
ಹ್ಮ್
ಸೊ ಹಾಗಾಗಿ ನಾನು ನನ್ನ ಹೋಟೆಲ್ಗೆ ಮುತ್ತತ್ತಿ ಮನೆ ಊಟ ಅಂತ ಹೆಸರು.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನೆಲ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿರುವಂತ ಜಾಗ ಬೆಂಗಳೂರಿನ ರಾಜರಾಜೇಶ್ವರಿ ನಗರ. ರಾಜರಾಜೇಶ್ವರಿ ನಗರ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಸಿನಿಮಾದವರು, ರಾಜಕೀಯದವರು ತುಂಬಾ ಎಕ್ಸ್ಪೆನ್ಸಿವ್ ಇರುವಂತ ಜಾಗ ಇದು. ಇಲ್ಲಿ ಒಂದು ಕಾಂಬೋ ಆಫರ್ ನಡೀತಾ ಇದೆ. ಚಿಕನ್ ಕಾಂಬೋ ಊಟ ಸಿಗ್ತಾ ಇದೆ, ಮಟನ್ ಕಾಂಬೋ ಊಟ ಸಿಗ್ತಾ ಇದೆ. ಎಲ್ಲಿ ಅಂತಂದ್ರೆ ಈ ಹೋಟೆಲ್ ಹೆಸರು ಬಂದು ಮುತ್ತತ್ತಿ ಮನೆ ಊಟ ಅಂತೇಳಿ. ಪಕ್ಕಾ ನಾಟಿ ರುಚಿ. ಏನ್ ಸಖತ್ತ ಕೊಟ್ಟಾರೆ ಅಂದ್ರೆ ಪಕ್ಕಾ ನಾಟಿ ರುಚಿ. ನಿಜವಾಗ್ಲೂ ತಿಂದವರೆಲ್ಲರೂ ಅದನ್ನೇ ಹೇಳ್ತಾವ್ರೆ. ಏನೇನ್ ಆಫರ್ ಸಿಗ್ತಾ ಇದೆ ನೋಡೋಣ ಬನ್ನಿ. ಚಿಕನ್ ಊಟ ಕಾಂಬೋ ಇದೆ. ಚಿಕನ್ ಊಟದಲ್ಲಿ ಏನ್ ಕೊಡ್ತಾರೆ ಅಂದ್ರೆ ಒಂದು ಮುದ್ದೆ ಕೊಡ್ತಾರೆ, ಒಂದು ರೈಸ್ ಕೊಡ್ತಾರೆ, ನಾಲ್ಕು ತರ ಸ್ಟಾರ್ಟರ್ ಇರುವಂತ ಚಿಕನ್ ಕೊಡ್ತಾರೆ. ಅದರಲ್ಲಿ ಪ್ರತಿದಿನ ಎರಡು ಚೇಂಜ್ ಚಿಕನ್ ಚೇಂಜ್ ಆಗ್ತಾ ಇರುತ್ತೆ. ಒಂದು ರೆಗ್ಯುಲರ್ ಆಗಿ chicken chops, chicken chicken fry, ಒಂದು ಚಿಕನ್ ಚಾಪ್ಸು, ಒಂದು ಚಿಕನ್ ಫ್ರೈ ಡೈಲಿ ಇರುತ್ತಂತೆ. ಅದಲ್ಲದೆ ಇನ್ನೆರಡು ಚಿಕನ್ ಐಟಮ್ ಅಲ್ಲಿ ಬೇರೆ ಬೇರೆ ಡೈಲಿ ಗುಂಟೂರು ಚಿಕನ್, ಬೇರೆ ಬೇರೆ ತರ ಚಿಕನ್ ಸಿಗುತ್ತಂತೆ. ನಾಲ್ಕು ತರ ಚಿಕನ್, ಒಂದು ಮುದ್ದೆ, ಒಂದು ರೈಸು, ನೂರೈವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ, ಒಂದು ಆಫರು. ಇನ್ನು ಮಟನ್ ಆಫರ್ ಏನಿದೆ ನೋಡೋಣ ಬನ್ನಿ. ಮತ್ತೆ ಮಟನ್ ಕಾಂಬೋ ಇದೆ. ಮಟನ್ ಊಟದಲ್ಲಿ ಏನೇನ್ ಕೊಡ್ತಾರೆ ಅಂದ್ರೆ ಮುನ್ನೂರು ರೂಪಾಯಿಗೆ, ಮುನ್ನೂರು ರೂಪಾಯಿ ಅಂತ ಅನ್ಕೋಬಹುದು. ಆದ್ರೆ ಇಲ್ಲಿ ಏನೇನ್ ಸಿಗುತ್ತೆ ನೋಡಿ. ಮಟನ್ ಊಟದಲ್ಲಿ ಒಂದ್ ಮುದ್ದೆ, ಒಂದ್ ರೈಸು, ಮಟನ್ ಕುರ್ಮಾ, ತಲೆ ಮಾಂಸ, ಬೋಟಿ ಗೊಜ್ಜು, ಒಂದ್ ಮೊಟ್ಟೆ. ಅಯ್ಯಪ್ಪ, ಎಷ್ಟೊಂದು ಐಟಮ್ ಕೊಡ್ತಿದ್ದಾರೆ ಅಂದ್ರೆ ಇಷ್ಟು ಐಟಮ್ ಎಲ್ಲರ ಕೈಲೂ ತಿನ್ನಕ್ಕೆ ಆಗೋದಿಲ್ಲ. ಆದ್ರೆ ಬಂದವರೆಲ್ಲರೂ ಕೂಡ ಮಟನ್ ಊಟ ಕಾಂಬೋವನ್ನೇ ತಗೋತಾರೆ ನೋಡಿ. ಮುದ್ದೆ, ರೈಸು, ಮಟನ್ ಕುರ್ಮಾ, ತಲೆ ಮಾಂಸ, ಬೋಟಿ ಬೋಟಿ ಗೊಜ್ಜು, ಮತ್ತೆ ಒಂದು ಮೊಟ್ಟೆ. ಹೊಟ್ಟೆ ತುಂಬಾ ಸ್ಯಾಟಿಸ್ಫೈ. ಯಾಕೆ ಅಂತಂದ್ರೆ ಬಂಧುಗಳೇ, ಏನಕ್ಕಾಗುತ್ತೆ ಅಂತಂದ್ರೆ ನೋಡಿ, ಎಷ್ಟೋ ಜನ ಬಡವರು ಇರ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ತುಂಬಾ ಜನ ಕಷ್ಟಪಡೋರು ಇರ್ತಾರೆ. ಅಂಥವ್ರಿಗೆ ಮಟನ್ ಊಟ ಮಾಡೋದಕ್ಕೆ ತುಂಬಾ ಕಷ್ಟ. ಆ, ಅದಕ್ಕೋಸ್ಕರ ಇಂಥವ್ರಿಗೆ ಒಂದು ಒಳ್ಳೆ ಆಫರ್ ಅನ್ನ ಮುತ್ತತ್ತಿ ಮನೆ ಊಟ, ಪಕ್ಕಾ ನಾಟಿ ರುಚಿ. ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಹೆಸರಿಟ್ಟಿದ್ದಾರೆ, ಮುತ್ತತ್ತಿ ಮನೆ ಊಟ, ಪಕ್ಕಾ ನಾಟಿ ರುಚಿ. ಮುತ್ತತ್ತಿ ಅಂದ್ರೆ ಗೊತ್ತಿದೆ, ಜೈ ಆಂಜನೇಯ, ಆಂಜನೇಯನ ಒಂದು ಸ್ಥಳ ಇರುವಂತದ್ದು ನಮ್ಮ ಕನಕಪುರ ರೋಡಲ್ಲಿ ಇರುವಂತದ್ದು. ಆ ಒಂದು ಹೆಸರನ್ನು ಇಟ್ಕೊಂಡು ಇಲ್ಲಿ ಮ್, ಊಟ ರ- ಮ- ಕೊಡ್ತಿದ್ದಾರೆ. ಬನ್ನಿ, ಅದ್ರ ಬಗ್ಗೆ ತಿಳಿಯೋಣ. ಯಾಕೆ ಇಷ್ಟು ಕೊಡ್ತಾ ಇದ್ದಾರೆ ಇಷ್ಟೊಂದು ಕಡಿಮೆಗೆ, ಮತ್ತೆ ಏನೇನು ಸಿಗ್ತಾ ಇದೆ, ನಾವು ತಿನ್ನೋಣ, ಮತ್ತೆ ತಿಂತಿರೋರ್ನು ಕೂಡ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಹರ್ಷ ಅಂತ.
ಸರ್, ತಾವು ಏನು ಕೆಲಸ ಮಾಡ್ತೀರಾ?
Sir, architect.
Architect. Sir, architect ಆಗಿ ಈ ತರ ರೋಡ್ ಸೈಡ್ ಇರುವಂತ ಇದ್ರಲ್ಲಿ ಊಟ ಮಾಡ್ತೀರಾ? ಎಲ್ಲರೂ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗ್ತಾರೆ.
ಸರ್, ಅಲ್ಲಿ ಬರೀ ದುಡ್ಡಿಗೆ ಮಾತ್ರ ಬೆಲೆ, ಇಲ್ಲಿ ಊಟಕ್ಕೆ ಬೆಲೆ ಕೊಡ್ತಾರೆ.
ರುಚಿ, ಹ್ಮ್ ಹ್ಮ್ ಚೆನ್ನಾಗಿರುತ್ತೆ.
ರುಚಿ, ಕ್ವಾಂಟಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹೌದು.
ನೀವು ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ ಸರ್?
ಸರ್, ಒಂದು ಸಿಕ್ಸ್ ಮಂತ್ಸಿಂದ ಬರ್ತಿದ್ದೀನಿ ಸರ್.
ಸಿಕ್ಸ್ ಮಂತಿಂದ. ಇಲ್ಲಿ ನಿಮ್ಗೆ ತುಂಬಾ ಇಷ್ಟವಾದದ್ದು?
ನನಗೆ ಇಲ್ಲಿ ಮಟನ್ ಕಾಂಬೋ ಕೊಡ್ತಾರೆ.
ಅದೇ ತುಂಬಾ ಇಷ್ಟ.
ಹಾಂ, ಅದರಲ್ಲಿ ಮುದ್ದೆ, ಬೋಟಿ, ತಲೆ ಮಾಂಸ ಮಟನ್ ಎಲ್ಲ ಕೊಡ್ತಾರೆ.
ಹಾಂ ಹ್ಮ್ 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 ಹಾಂ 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 ಅಷ್ಟು ಕೊಡ್ತಾರೆ ಅದೇ.
ಬಟ್ ನೀವು ಅಷ್ಟು ತಿನ್ನಕ್ಕಾಗಲ್ಲ, ಅಷ್ಟು ಕೊಡ್ತಾರೆ ಇವರು. ಹೌದು, ಚೆನ್ನಾಗಿರುತ್ತೆ ಅದು. ಮನೆ ಮಸಾಲೆ ಥರನೇ ಇರುತ್ತೆ. ನೀವು ಮನೇಲಿ ತಿಂದ ಟೇಸ್ಟೇ ಸೇಮ್ ಸಿಗುತ್ತೆ ನಿಮ್ಗೆ ಇಲ್ಲಿ.
ಹ್ಮ್ ಅದಕ್ಕೋಸ್ಕರ ಇಲ್ಲಿ.
ಒಂದ್ಸರಿ ಹಿಂಗ್ ಹೋಗ್ಬೇಕಾದ್ರೆ ಮುತ್ತತ್ತಿ ಮನೆ ಊಟ ಅಂದಾಗ ನಮ್ಮ ಊರ್ ಪಕ್ಕನೇ ಬರುತ್ತೆ ಮುತ್ತತ್ತಿ. ನಮ್ಮ ಮುತ್ತತ್ತಿಗೂ ನಮ್ಗೂ ಒಂದು ಹದಿನೈದು ಕಿಲೋಮೀಟರ್.
ನೀವು ಆ ಭಾಗದವ್ರಿ, ಮಂಡ್ಯ ಕನಕಪುರ ಸೈಡ್ ಅವ್ರು ನೀವು.
ಹಲಗೂರು, ಚನ್ನಪಟ್ಟಣ ತಾಲೂಕು, ಆ ಥರ ಆ ಕಡೆಯವ್ರೆ.
ಹಾಂ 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 ಹಂಗಾರೆ ನಿಮ್ಮ ಕಡೆದೇ ಊಟನೇ ಸಿಗ್ತಾ ಇದೆ ನಿಮಗೆ, ಅದಕ್ಕೆ ನೀವು ಇಲ್ಲಿ ಬರ್ತೀರಾ.
ಹೌದು, ಖಂಡಿತ. ಹಾಗಾಗಿ ನಿಲ್ಸಿ ಊಟ ಮಾಡಿದಾಗ ತುಂಬಾ ಚೆನ್ನಾಗಿತ್ತು.
ಹಾಂ ಹಾಂ ಹಾಂ
ಹಾಗಾಗಿ ಹೊಸಕೆರೆಹಳ್ಳಿಯಿಂದ ಇಲ್ಲಿಗೆ ಬರ್ತಾ ಇರ್ತೀವಿ.
ಹೊಸಕೆರೆಹಳ್ಳಿಯಿಂದ ರಾಜರಾಜೇಶ್ವರ ನಗರ ಇಲ್ಲಿ ಬರ್ತಿರೋ.
ರಾಜರಾಜೇಶ್ವರಿ ನಗರಕ್ಕೆ ಊಟಕ್ಕೆ ಬರ್ತೀವಿ.
ಊಟನೇ ಮುಖ್ಯ ಅಲ್ವಾ ಸರ್?
ಖಂಡಿತ.
ಅದಕ್ಕೋಸ್ಕರ ಕೆಲಸ ಮಾಡ್ತೀರಾ?
ನಮ್ದು ಟಿಂಬರ್ ಇದೆ.
ಟಿಂಬರ್ ಓನರ್ ನೀವು. ಹಾಂ, ಟಿಂಬರ್ ಓನ್ ಅಂದ್ರೆ ದೊಡ್ಡ ದೊಡ್ಡ ಹೋಟ್ಲ್ ಹೋಗ್ತಾರೆ, ಆದ್ರೆ ನೀವು ಇಲ್ಲಿ ಬಂದಿದ್ದೀರಾ, ಏನು ಅಂತ ವಿಶೇಷ ಸರ್ ಇಲ್ಲಿ?
ಈ ವಿಶೇಷ ಅಂತಂದ್ರೆ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದ್ರೆ ಮಟನ್ ಅಂದ್ರೆ ಓನ್ಲಿ ಮಟನ್ ಕೊಡ್ತಾರೆ, ಚಿಕನ್ ಅಂದ್ರೆ ಓನ್ಲಿ ಚಿಕನ್. ಇಲ್ಲಿ ಕಾಂಬೋ ಪ್ಯಾಕು, ಮಟನ್ನು, ಗೋಟಿ ಗೊಜ್ಜು, ಒಂಥರ ಫಂಕ್ಷನ್ ಊಟ ಮಾಡ್ದಂಗೆ ಫೀಲ್ ಆಗುತ್ತೆ.
ಹಾಂ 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 ಹ್ಞೂ ಓ, ಫಂಕ್ಷನ್ ಊಟ ಮಾಡ್ದಂಗೆ ಫೀಲ್ ಆಗುತ್ತೆ. ಅವರು
ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದ್ರೆ ಒಂದು ಪ್ಲೇಟ್ಗೆ ಇನ್ನೂರ ಇಪ್ಪತ್ತು ರೂಪಾಯಿ ಬರೀ ಮಟನ್.
ಹಾಂ ಮಟನ್,
ಇಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ಗೆ ಮಟನ್ನು, ಮೊಟ್ಟೆ ಮತ್ತು ಬೋಟಿ, ತಲೆ ಮಾಂಸ, ರೈಸು, ಹೊಟ್ಟೆ ತುಂಬ ಊಟ, ಮುದ್ದೆ ಎಲ್ಲ ಸಿಗುತ್ತೆ.
ಬೋಟಿ, ಹಾಂ ಹ್ಞೂ ಎಲ್ಲ
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಕಡಿಮೆ ರೇಟಲ್ಲಿ ಇಟ್ಟಿದ್ದೀರಿ, ಯಾವ ಕಾರಣಕ್ಕೆ ಕೊಡ್ತಾ ಇದ್ದೀರಾ ಸರ್ ಕಾಂಬೋಗಳನ್ನ?
ಸರ್ ಯಾಕೆ ಈ ಥರ ಕೊಡ್ತಾ ಇದ್ದೀನಿ ಅಂತಂದರೆ ಸರ್, ನಾನು ಲೈಫಲ್ಲಿ ತುಂಬ ಕಷ್ಟಪಟ್ಟು ಇಲ್ಲಿವರೆಗೆ ಬಂದಂತಂದು ಸರ್.
ಹಾಂ ಹಾಂ
ಸೊ ಪ್ರತಿದಿನ ಸರ್ ಇಲ್ಲಿ ಬರ್ತಾರಲ್ಲ ಸರ್, ಆಟೋ ಡ್ರೈವರ್ಸ್ ಆಗಲಿ, ಕೂಲಿ ಕೆಲಸ ಮಾಡೋದವರಾಗಲಿ, ತುಂಬ ಜನ ತುಂಬ ಕಷ್ಟದಿಂದ ಬರ್ತಾರೆ ಸರ್.
ಹಾಂ
ಸೊ ಅವ್ರ ಕಷ್ಟಗಳು ಅಂದರೆ ಅವ್ರನ್ನ ನೋಡ್ತಾ ಇದ್ರೆ ನಂದು ಹಳೆ ದಿನಗಳಲ್ಲಿ ನೆನ್ಪು ಬರುತ್ತೆ ಸರ್.
ಓ, ಅವ್ರು ನೋಡಿದಾಗ ನಿಮ್ಗೆ ಹಳೆ ನೆನಪಾಗ್ತದೆ
ಹೌದು ಸರ್, ಅದೆಲ್ಲ ನೆನ್ಪು ಬರುತ್ತೆ. ಸೊ ಹಾಗಾಗಿ ಆ, ನಾನು ಒಂದೊಂದು ಹೊತ್ತು ಊಟಕ್ಕೂ ತುಂಬ ಕಷ್ಟಪಟ್ಟಿದ್ದೀನಿ ಸರ್ ಲೈಫಲ್ಲಿ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ಸರ್.
ಹಿಂದೆ. ಹಾಂ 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 ಹಾಂ
ಸೊ ಹಾಗಾಗಿ ನನ್ನ ಕೈಲಿ ಸರ್ ಎಲ್ರಿಗೂ ನಾನು ಆ, ಏನು ಫ್ರೀಯಾಗಿ ಕೊಡೋಕ್ಕಾಗಲ್ಲ, ಹೆಲ್ಪ್ ಮಾಡೋಕ್ಕಾಗಲ್ಲ.
ಫ್ರೀಯಾಗಿ ಕೊಡೋಕ್ಕಾಗಲ್ಲ.
ದುಡ್ಡು ಕೊಟ್ಟು ನನಗೆ ಹೆಲ್ಪ್ ಮಾಡೋಷ್ಟು ಭಗವಂತ ನನಗೆ ಇನ್ನೂ ಕೊಟ್ಟಿಲ್ಲ.
ಹ್ಞೂ
ಬೈ ಚಾನ್ಸ್ ಕೊಟ್ಟರು ಮಾಡೇ ಮಾಡ್ತೀನಿ ಸರ್.
ಹಾಂ ಹ್ಞೂ
ಬೈ ಚಾನ್ಸ್ ಕೊಟ್ಟರು ಭಗವಂತ ಕೊಟ್ಟರು ನಾನು ಹೆಲ್ಪ್ ಮಾಡೇ ಮಾಡ್ತೀನಿ.
ಹ್ಞೂ
ಸೊ ಆ ರೀತಿಲಿ ಕೊಡೋಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಹೊಟ್ಟೆ ತುಂಬ ಊಟ ಹಾಕೋಣಕ್ಕಲ್ಲಿ ಒಂದು ಕಡಿಮೆ ರೇಟಲ್ಲಿ ಹೊಟ್ಟೆ ತುಂಬ ಊಟ ಹಾಕೋಣ ಒಂದು ಇದರಲ್ಲಿ ಕಾಂಬೋ ಥರ ಮಾಡಿದ್ದೀನಿ ಸರ್.
ಕಡಿಮೆ ರೇಟಲ್ಲಿ. ಈಗ ಮಟನ್ ಕಾಂಬೋ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದೀರಲ್ಲ, ಮಟನ್ ಏನು ಇದು ಮರಿ ಮಟನಾ ಅಥವಾ ಕುರಿ ಮಟನಾ ಸರ್ ಇದು?
ಹಾಂ ಸರ್. ಸರ್ ನಾವು ಮಟನ್, ಕುರಿ ಮಟನ್ನು ಆ ಥರ ಏನು ಯೂಸ್ ಮಾಡಲ್ಲ ಸರ್, ಮೇಕೆ ಮಟನೇ ಯೂಸ್ ಮಾಡೋದು ಸರ್.
ಹ್ಞೂ ಮೇಕೆ ಮಟನ್ನೇ.
ಮೇಕೆ ಮಟನ್ನೇ ಸರ್. ಸರ್ ತುಂಬ ದೊಡ್ಡ ದೊಡ್ಡವರು ಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ
ತುಂಬ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡೋರಾಗಲಿ, ಓನ್ ಆಫೀಸ್ ಇಟ್ಕೊಂಡಿರೋರಾಗಲಿ, ಆ ಥರದವರೆಲ್ಲ ಬರ್ತಾರೆ.
ಹ್ಞೂ
ಮತ್ತು ಕೂಲಿ ಕೆಲಸ ಬರ್ತಾರೆ.
ಹ್ಞೂ ಹ್ಞೂ
ಸೊ ಎಲ್ರಿಗೂ ಒಂದೇ ಸರ್ ನನ್ನ ಹತ್ರ. ಒಂದು ಒಳ್ಳೆ ಟೇಸ್ಟ್ ಕೊಡಬೇಕು, ಒಂದು ಒಳ್ಳೆ ಮಟನ್ ಕೊಡಬೇಕು, ಒಂದು ಒಳ್ಳೆ ಮಟನ್ ಊಟ ಕೊಡ್ಬೇಕು ಅನ್ನೋದಕ್ಕೋಸ್ಕರ ಒಂದು ನಾನು ಬೇಕಾದ್ರೆ ಮಟನ್ ತೊಗೊಂಬರೋ ಜಾಗನೇ ನಿಮ್ಗೆ ಅಡ್ರೆಸ್ ಹೇಳ್ತೀನಿ ಸರ್.
ಹ್ಞೂ ಹ್ಞೂ ಕ್ವಾಲಿಟಿ ಮಟನ್ ಅಂತ.
ಕ್ವಾಲಿಟಿ ಮಟನ್ ಅಂತ, ಸೊ ಕ್ವಾಲಿಟಿ ಮಟನ್ ಅಂತ ಸ್ಟಾಲ್ ಅದು ನೇಮು.
ಎಲ್ಲಿ ಸರ್ ಅದು?
ಇಲ್ಲೇ ಸರ್, ಅಲ್ಗೆ ಒಡ್ರಳ್ಳಿ ರೋಡು. ಹಾಂ ಹೌದು ಸರ್.
ಹಲ್ಗೆ ಉಟ್ರಳ್ಳಿ ರೋಡು. ಹ್ಞೂ ಹ್ಞೂ
ಹಾಂ ಅಲ್ಲೇನೆ ಬೇಕಾದ್ರೆ ಬಂದು ಚೆಕ್ ಮಾಡ್ಬೋದು ಸರ್. ಬೇಕಾದ್ರೆ ಯಾರೇ ಬಂದು ಬೇಕಾದ್ರೆ ಚೆಕ್ ಮಾಡ್ಬೋದು.
ಹಾಂ ಹಾಂ ನೀವು ಅಡ್ರೆಸ್ ಹೇಳಿದ್ರಲ್ಲ ಬಿಡಿ ಸರ್, ಇನ್ನೇನು.
ನಾನು ಎಲ್ಲಿ ಮಟನ್ ತಗೋ ಹಾಂ ಬೇಕಾದ್ರೆ ಯಾರೋ ಬಂದು ಚೆಕ್ ಮಾಡಿ ಸರ್.
ಹ್ಞೂ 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 ಹ್ಞೂ
ಡೌಟ್ ಇತ್ತು ಅಂತಂದರೆ ಯಾರು ಬೇಕಾದ್ರೆ ಬಂದು ಚೆಕ್ ಮಾಡಿ. ಸೊ ನಾವು ಮಟನ್ ಎಲ್ಲಿ ತೊಗೊಂಬರ್ತೀವಿ, ಏನು ಮಾಡ್ತೀವಿ ಬೇಕಾದ್ರೆ ಚೆಕ್ ಮಾಡಿ ಸರ್. ಬೇಕಾದ್ರೆ ಕೊಡ್ತೀನಿ ಅಂದರೆ ಸರ್, ನಾನು ದುಡ್ಡು ಮಾಡಬೇಕು ಅಂತ ಅಂತಂದರೆ ಬೇರೆ ಬೇರೆ ಫೀಲ್ಡ್ ಇದೆ ಸರ್, ಬೇರೆ ಬೇರೆ ಕೆಲಸನೇ ನಾನು ಮಾಡ್ಬೋದು.
ಹ್ಞೂ
ಸೊ ಅನ್ನದಲ್ಲಿ ಸುಳ್ಳು ಹೇಳ್ಕೊಂಡು ಮೋಸ ಮಾಡ್ಕೊಂಡು ಹೋಗೋಂಥದ್ದು ನನ್ನ ಕ್ಯಾಟಗರಿ ನಂದಲ್ಲ ಸರ್. ಸೊ ಇಲ್ಲಿ ಬರೋರು ಒಂದು ಹೊಟ್ಟೆ ತುಂಬ ಊಟ ಮಾಡಬೇಕು ಸರ್.
ಹ್ಞೂ ಹ್ಞೂ
ನನ್ನ ಬದುಕುನು ಕೂಡ ನಡಿಬೇಕು.
ನಿಮ್ಮದು ಒಂದು ಬದುಕು ನಡಿ. ಹ್ಞೂ
ಸೊ ಇಲ್ಲಿ ಬಂದು ಊಟ ಮಾಡೋರ್ಗು ಒಂದು ಖುಷಿ ಕೊಡಬೇಕು. ಇಲ್ಲಪ್ಪ ಮುನ್ನೂರು ರೂಪಾಯಿ ನಾನು ದುಡ್ಡು ಕೊಟ್ಟೆ, ಅದಕ್ಕೆ ಒಂದು ಹೊಟ್ಟೆ ತುಂಬ ಊಟ ಕೊಟ್ಟರು ಅಂತ ಅವರು ನನಗೆ ಹೇಳ್ಬೇಕು, ಹರ್ಸ್ಬೇಕು ಸರ್. ಅವ್ರು ಏನು ನನ್ನ ಪ್ರೀತಿ ವಿಶ್ವಾಸ ಕೊಡ್ತಾರೆ ಸರ್. ದುಡ್ಡು ಕೊಡೋದು ಇಂಪಾರ್ಟೆಂಟ್ ಅಲ್ಲ ಸರ್, ಅವ್ರು ನನಗೆ ಊಟ ಮಾಡಿ ಅವರು ಒಂದು ಒಳ್ಳೆ ಮನಸ್ಸಿಂದ ನನಗೆ ಹರಿಸ್ತಾರಲ್ಲ, ಸೊ ಅದೇನೇ ಸರ್ ನನಗೆ ಆಗಲಿ ನನ್ನ ಮಕ್ಳಿಗೆ ಆಗಲಿ ಯಾರಿಗೇ ಆಗಲಿ ಸರ್ ಕಾಪಾಡ್ಕೊಂಡು ಹೋಗೋದೇ ಸರ್. ಹ್ಞೂ, ಇದು ಬೋಟಿ ಸರ್, ಬೋಟಿ ಮುದ್ದೆ ತುಂಬ ಚೆನ್ನಾಗಿದೆ
ಬೋಟಿನಾ ಸರ್ ಇದು? ಬೋಟಿ ಇದು ಮುದ್ದೆಗೆ ತುಂಬ ಹೋಗ್ತಾ ಇದೆ ಜಾಸ್ತಿ, ಬಂದವರೆಲ್ಲ ಅದನ್ನೇ ತಗೋತಾ ಇದ್ರು, ನೋಡ್ತಾ ಇದ್ದೆ ಮುದ್ದೆ.
ಬೋಟಿ.
Okay sir.
ಇದು ನಮ್ಮ ಹೋಟೆಲ್ ಸಿಗ್ನೇಚರ್ದು ಚಿಕನ್, ಹಾಂ ಚಿಕನ್ ಫ್ರೈ.
ಸಿಗ್ನೇಚರ್ ಹ್ಞೂ ಚಿಕನ್ ಫ್ರೈನಾ ಸರ್ ಇದು?
ಹಾಂ, ಚಿಕನ್ ಫ್ರೈ ಸರ್, ಚಿಕನ್ ಫ್ರೈ
ಹ್ಞೂ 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 ಹ್ಞೂ
ತುಂಬ ಇದೆ, ತುಂಬ fast moving chicken fry.
okay sir, okay sir. ತುಂಬ ಫಾಸ್ಟ್ ಮೂವಿಂಗ್ ಸರ್ ಇದು.
ಹಾಂ ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಚಿಕನ್ ಚಾಪ್ ಸರ್, chops sir, chicken chops,
ಇದು chicken chops, ಸ್ವಲ್ಪ ಮೇಲಕ್ಕೆ ಎತ್ತಿ ಸರ್. okay, ಹಾಂ, okay sir, Okay sir.
chicken chops ಇದು. ಇದು ಚಿಕನ್ ಲಿವರ್ ಸರ್.
ಇದು ಚಿಕನ್ ಲಿವರ್.
ಹಾಂ, ಚಿಕನ್ ಲಿವರ್ ಇದು ಅಷ್ಟೇ ನಮ್ಮ ಹೋಟೆಲ್ ತುಂಬ ಸ್ಪೆಷಲ್ ಸರ್ ಇದು ಚಿಕನ್.
ಹಾಂ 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 ಚಿಕನ್ ಲಿವರು. ಹ್ಞೂ ಹ್ಞೂ ಇದು ಸ್ಪೆಷಲ್ಲ ಸರ್ ಇದು?
ಹಾಂ ಹೌದು ಸರ್, ಚಿಕನ್ ಲಿವರ್.
ಹಾಂ ಹಾಂ ಕೆಲವರು ಬಂದವರು ಇದನ್ನೇ ಕೇಳಿ ಹಾಕ್ಸ್ಕೊತಾ ಇದ್ರು.
ಹಾಂ ಹೌದು ಸರ್, ಚಿಕನ್ ಲಿವರು.
ಅದು ಬಿಟ್ಟರೆ ಸರ್
ಅದು ಬಿಟ್ಟರೆ ಮಡಕೆಲೆ ಒಂದು ಎರಡು ಐಟಮ್ ಮಾಡ್ತೀವಿ ಸರ್.
ಮಡಿಕೆ ಐಟಮ ಸರ್ ಇದು? ಎಲ್ಲ ಬರೀ ಮಡಿಕೆಲಿ ಹಾಕಿದ್ದೀರಿ, ಇದು ಮಡಿಕೆಲೆ ಮಾಡುವಂಥದ್ದು ಇದು.
ಹಾಂ ಹೌದು ಸರ್. ಇಲ್ಲ ಇಲ್ಲ, ಹಾಂ ಹೌದು ಸರ್, ಇದು ಮಡಕೆಲೆ ಮಾಡೋಂಥದ್ದು.
ಇದೇನು ಸರ್ ಇದು?
ಇದು ಕರಿ ಲೀಫ್ ಚಿಕನ್ ಅಂತ ಸರ್.
ಕರಿ ಲೀಫ್ ಚಿಕನ್.
ಹಾಂ ಹೌದು ಸರ್, ಇವತ್ತಿನ ಸ್ಪೆಷಲ್.
ಹಾಂ, ಇವತ್ತಿನ ಸ್ಪೆಷಲ್ಲು.
ಹಾಂ, ಕರಿ ಲೀಫ್ ಚಿಕನ್ ಇದು ತುಂಬ ಚೆನ್ನಾಗಿ.
ಓಕೆ ಓಕೆ. ಇದನ್ನು ಮಡಿಕೆಲೆ ಮಾಡ್ತೀರಾ?
ಹೌದು ಸರ್, ಮಡಕೆಲೆ ಕುಕ್ ಮಾಡೋದು.
ಓಕೆ.
ಸೊ ಇದು ಗುಂಟೂರು ಸರ್.
ಓ, ಗುಂಟೂರು ಚಿಕನ್ನು ಇದು ಮಡಿಕೆಲೆ ಮಾಡ್ತೀರಾ?
ಹಾಂ, ಗುಂಟೂರು ಚಿಕನ್ನು. ಹೌದು ಸರ್, ಎರಡು ಐಟಮ್.
ಓ, ಅದಕ್ಕೆ ಕೆಲವರು ಬಂದಾಗ ತಗೋತೀರ, ಟೇಸ್ಟ್ ಚೆನ್ನಾಗಿರುತ್ತೆ ಅನಿಸುತ್ತೆ.
ಹಾಂ ಹೌದು ಸರ್, ಇದು ಗುಂಟೂರು ಚಿಕನ್.
ಹಾಂ ಹಾಂ
ಸೊ ಇದು ತುಂಬ ಚೆನ್ನಾಗಿರುತ್ತೆ ಮಡಕೆ ಐಟಮ್.
ಹಾಂ ಹಾಂ
ಅದು ಬಿಟ್ಟರೆ ಸೊ ನಿಮಗೆ ಬಿರಿಯಾನಿ ಸಿಗುತ್ತೆ, chicken biryani, Chicken biryani ಸಿಗುತ್ತೆ ಸರ್.
biryani, chicken biryani. ಹಾಂ ಹ್ಞೂ ಹ್ಞೂ
ದಮ್ ದಮ್ ಹಾಕಿ ಮಾಡೋಂಥದ್ದು. ಸೊ ನಾವು ಪೀಸಸ್ ಎಲ್ಲ ಅದರಲ್ಲೇ ಬಿಡ್ತೀವಿ ಸರ್, ಪೀಸಸ್ ಎಲ್ಲ ಎತ್ತೋದಿಲ್ಲ.
ಅದರಲ್ಲೇ ಬಿಡ್ತೀರಾ? ಆಮೇಲೆ ರೈಸ್ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತದೆ, ಯಾಕಂದ್ರೆ ಕೆಲವು ಕಡೆ ರೈಸ್ ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ ಕೆಲವ್ರು ಮಾಡಿರೋದು.
ಸೊ ಹಾಗಾಗಿ ರೈಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ.
ಹ್ಞೂ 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 ಹ್ಞೂ
ಸೊ ಇದಕ್ಕೆಲ್ಲ ನಾವು ಸೊಪ್ಪೆ ಸರ್ ಜಾಸ್ತಿ ಯೂಸ್ ಮಾಡೋದು, ಕಲರಿಂಗ್ ಏನು ಯೂಸ್ ಮಾಡಲ್ಲ, ಒಳ್ಳೆ ರೈಸ್ ಯೂಸ್ ಮಾಡ್ತೀವಿ.
ಹಾಂ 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 ಹ್ಞೂ
ಸೊ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಓ, ಸಣ್ಣ ಅಕ್ಕಿನೇ ಹಾಕಿ ಮಾಡ್ತೀರಾ?
ಹಾಂ ಹೌದು ಸರ್.
ಓಕೆ ಸರ್. ಇದು ಬಿಟ್ಟರೆ ಸರ್ ಮುದ್ದೆ,
ಅದು ಬಿಟ್ಟರೆ ಮುದ್ದೆ ಸರ್, ರಾಗಿ ಮುದ್ದೆ, ರಾಗಿ ಮುದ್ದೆ ಸಿಗುತ್ತೆ. ಸೊ ಹೌದು ಸರ್, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ರಾಗಿ ಮುದ್ದೆ ಫುಲ್ ಇತ್ತು ಆಲ್ರೆಡಿ, ಎಲ್ಲ ಖಾಲಿನೇ ಆಗೋಯ್ತು ಮುದ್ದೆಗಳು.
ಹೌದು ಸರ್, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತೈತೆ ಮುದ್ದೆ.
ಹ್ಞೂ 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 ಬಂದವರೆಲ್ಲ ಜಾಸ್ತಿ ರಾಗಿ ಮುದ್ದೆನೇ ತಗೋತಾ ಇದ್ರು ಸರ್.
ಹೌದು ಸರ್. ಅದು ಬಿಟ್ಟರೆ ನಮ್ಮ ಇನ್ನೊಂದೇನು ಅಂತಂದರೆ ನಮ್ಮದು ಹೋಟೆಲ್ ಸ್ಪೆಷಲ್ದು ನೀರು ದೋಸೆ.
ನೀರು ದೋಸೆ ಸಿಗುತ್ತಾ ಸರ್ ಇಲ್ಲಿ?
ಹಾಂ ಹೌದು ಸರ್, ನೀರು ದೋಸೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ಫ್ರೆಂಡ್ದೇ ಒಂದು ಇದಿದೆ, ಸೊ ಅವನೇ ಮಾಡಿಕೊಡ್ತಾನೆ.
ಓಹೋ, ಹೌದಾ?
ಇದು ನೀರು ದೋಸೆ ಸರ್.
ನೀರು ದೋಸೆ ಹೋಗುತ್ತಾ ಸರ್ ಇಲ್ಲಿ?
ಹ್ಞೂ ಹೌದು ಸರ್, ನೀರು ದೋಸೆ ತುಂಬ ಹೋಗುತ್ತೆ.
ಅಂದರೆ ಚಿಕನ್ಗೆಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ ಅನಿಸುತ್ತೆ.
ಹಾಂ ಹೌದು ಸರ್, ನೀರು ದೋಸೆ,
ತುಂಬ ಸೇಫಾಗಿ ಇಟ್ಟಿದ್ದೀರ. ಒಂದೇ ಒಂದು ತೆಗೀರಿ ಸರ್ ಮೇಲಕ್ಕೆ.
ನೀರು ದೋಸೆ ಸರ್, ಇದು ಚೆನ್ನಾಗಿರುತ್ತೆ.
ನೀರು ದೋಸೆ ತಿನ್ನೋರು ಇದ್ದಾರೆ.
ಹ್ಞೂ
ಓಕೆ ಸರ್, ಮುಚ್ಚಿ ಮುಚ್ಚಿ ಸರ್.
ನೀರು ದೋಸೆ
ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ನೇಮ್ ಮಂಜು ಅಂತ.
ಮಂಜು ಅಂತೇಳಿ.
ಹೌದು ಸರ್.
ಸರ್, ಇಲ್ಲಿ ಮುತ್ತತ್ತಿ ಮನೆ ಊಟ ಪಕ್ಕಾ ನಾಟಿ ರುಚಿ ಅಂತ ಹೆಸರಿಟ್ಟಿದ್ದೀರಾ.
ಹೌದು ಸರ್. ಹಾಂ ಸರ್.
ಜೊತೆಗೆ ಇಲ್ಲಿ ವಿಶೇಷ ಅಂದ್ರೆ ಮಟನ್ ಕಾಂಬೋ, ಚಿಕನ್ ಕಾಂಬೋ ಅಂತ ಹೆಸರಿಟ್ಟಿದ್ದೀರಾ.
ಹೌದೌದು ಸರ್.
ಇದು ಯಾವಾಗಿಂದ ಶುರುವಾಯ್ತು ಸರ್ ಈ ಹೋಟೆಲು?
ಸರ್, ಹೋದ ವರ್ಷ two thousand twenty four November ಇಪ್ಪತ್ತೊಂದನೇ ತಾರೀಕು ನಮ್ಮ ಹೋಟೆಲ್ ಶುರು ಮಾಡಿದ್ದು.
ಹ್ಞೂ
ಸೊ ಮುತ್ತತ್ತಿ ಮನೆ ಊಟ ಅಂತ.
ಹಾಂ
ಸೊ ಅವಾಗಿಂದನೂ ಕಾಂಬೋ ಇದೆ ಸರ್.
ಹಾಂ
ಶುರು ಆಗಿ ಆ, ಒಂದು ತಿಂಗಳಿಂದನೂ ಮಟನ್ ಕಾಂಬೋ ಮತ್ತು chicken combo, egg rice combo ಮತ್ತು ಬಿರಿಯಾನಿ ಕಾಂಬೋ, ಸೊ ಈ ಥರ ತುಂಬ ಕಾಂಬೋಗಳಿದೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ
ಅವಾಗಿಂದನೂ ಒನ್ ಇಯರಿಂದನೂ ನಾವು ಶುರು ಮಾಡಿದ್ದೀವಿ. ಏನಂತಂದರೆ ಮಟನ್ ಕಾಂಬೋ ತುಂಬ ಇಷ್ಟಪಡ್ತಾರೆ ಸರ್.
ಮಟನ್ ಕಾಂಬೋ.
ಹೌದು ಸರ್.
ಮಟನ್ ಕಾಂಬೋದಲ್ಲಿ ಏನೇನು ಬರುತ್ತೆ ಸರ್?
ಸರ್, ಮಟನ್ ಕಾಂಬೋಲಿ ಏನೇನು ಬರುತ್ತೆ ಅಂತ ಹೇಳಿದ್ರೆ, ಒಂದು ಮಟನ್ ಬರುತ್ತೆ, ತಲೆ ಮಾಂಸ ಬರುತ್ತೆ, ಬೋಟಿ ಬರುತ್ತೆ, ಮುದ್ದೆ, ರೈಸು, ಒಂದು ಬಾಯ್ಲ್ಡ್ ಎಗ್ ಬರುತ್ತೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಸೊ ಇಷ್ಟು ಬರುತ್ತೆ ಸರ್ ಮಟನ್ ಕಾಂಬೋದಲ್ಲಿ.
ಒಂದು ರೈಸು, ಒಂದು ಮುದ್ದೆ, ಇಷ್ಟೊಂದು ಮಟನ್ ಕಾಂಬೋದಲ್ಲಿ ಮಟನ್ನು ಮತ್ತು ಇದೆಲ್ಲ ಕೊಡ್ತಾ ಇದ್ದೀರಾ.
ಹೌದು ಸರ್. ಬೋಟಿ ಬೋಟಿ ತಲೆ ಮಾಂಸ ಎಲ್ಲ ಕೊಡ್ತೀವಿ ಸರ್.
ಬೋಟಿ, ತಲೆ ಮಾಂಸ ಎಲ್ಲ ಕೊಡ್ತಾ ಇದ್ದೀರಾ.
ಹೌದು ಸರ್, ಎಲ್ಲ ಕೊಡ್ತೀವಿ ಸರ್.
ಇಷ್ಟೊಂದು ಐಟಮ್ ಬರೀ ಮುನ್ನೂರು ರೂಪಾಯಿಗೆ ಅಂದರೆ ತುಂಬ ಜನ ಬಂದವರೆಲ್ಲ ಇದನ್ನೇ ತಗೋತಾ ಇದ್ದಾರೆ.
ಹೌದು ಸರ್, ಮುನ್ನೂರು ರೂಪಾಯಿ ಸರ್. ಹೌದು ಸರ್, ತುಂಬ ಜನ ಇದನ್ನ ಇಷ್ಟಪಡ್ತಾರೆ ಸರ್, ತುಂಬ ಇಷ್ಟಪಟ್ಟು ತಿಂತಾರೆ.
ಹಾಂ, ಅಂದರೆ ನೀವು ಕೊಡೋ ಐಟಮ್ಗಳೇ ಸಾಕು, ಹೊಟ್ಟೆ ತುಂಬ ಬಿಡುತ್ತೆ.
ಆ, ಹೌದು ಸರ್.
ಅನ್ನ ಅನ್ನ ಮುದ್ದೆ, ರೈಸ್ ಮುದ್ದೆ ಏನೋ ಬೇಕೇ ಆಗಿರಲ್ಲ ಅನ್ಸುತ್ತೆ.
ಮುದ್ದೆ ರೈಸ್ಗಿಂತ ಹಾಗಾಗಿ ತುಂಬ ಅಂದರೆ ನಾವು ಕೊಡೋದು ಹೇಗೆ ಅಂತಂದರೆ ಸರ್, ಈ ಹಳ್ಳಿ ಸೊಗಡು ಸರ್. ಹಳ್ಳಿ ಸೊಗಡು ಅನ್ನೋದಕ್ಕಿಂತ ಏನಂತಂತಂದರೆ, ಇವಾಗ ಸೊ ನೀವು ಮನೇಲಿ ಊಟ ಮಾಡ್ಕೊಂಡ್ರೆ ಏನು, ಇವಾಗ ಅಮ್ಮ ಆಗಲಿ ಅಕ್ಕಂದಿರಾಗ್ಲಿ ಯಾರಾದರೂ ನೀವು ಹಳ್ಳಿ ಕಡೆ ಹೋದ್ರೆ ಊಟ ಮಾಡಿ ನಿಮ್ಗೆ ಬಡಿಸಿ ಹೇಗೆ ತಿನ್ನಿಸ್ತಾರಲ್ಲ, ಸೊ ಆ ಫೀಲ್ ಕೊಡ್ತೈತೆ ಅಂತ ಕಸ್ಟಮರ್ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಅದು ಒನ್ ಇಯರಿಂದ ಹೀಗೇನೆ ಅದನ್ನು ನಾವು ಮಾಡ್ಕೊತ ಬರ್ತಾ ಇದೀವಿ ಸರ್.
ಹ್ಞೂ ಹ್ಞೂ ಸರ್, ಇದು ಹೋಟೆಲ್ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್, ಇದು ಹೋಟೆಲ್ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಆರುಮುಗ ಟೆಂಪಲ್ ರೋಡ್ ಸರ್.
ಹ್ಞೂ
ನೀವು ಕಾಂತಿ ಸ್ವೀಟ್ಸಿಂದ ಸ್ವಲ್ಪ ಮುಂದೆ ಬಂದರೆ ಆರುಮುಗ ಟೆಂಪಲ್ ರೋಡ್ ಅಂತ ಬರುತ್ತೆ.
ಹ್ಞೂ
ಸೊ ಅದ್ರ ಪಕ್ಕದಲ್ಲೇ ಒಂದು ಬೆಸ್ಟ್ ಕ್ಲಬ್ ಕ್ರಿಕೆಟ್ ಗ್ರೌಂಡ್ ಇರುತ್ತೆ ಸರ್. ಅದ್ರ ಪಕ್ಕದಲ್ಲೇ ಮುತ್ತತ್ತಿ ಮನೆ ಊಟ ಅಂತ, ಸೊ ಮಡಕೆ ಎಲ್ಲ ಇಟ್ಟಿದ್ದೀವಿ.
ಹ್ಞೂ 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 ಅಂದರೆ ರಾಜ ರಾಜರಾಜೇಶ್ವರಿ ನಗರ, ಬೆಂಗಳೂರಲ್ಲಿ Kanti Sweet, R R Nagar ಅಲ್ಲಿ ಬರುವಂಥ.
ಸೊ ಅದೇ ಸರ್ ನಮ್ಮ ಲೊಕೇಟ್. ಹಾಂ ಹೌದು ಸರ್, R R Nagar. ಹೌದು ಸರ್, ರಾಜರಾಜೇಶ್ವರಿ ನಗರ ಡಬಲ್ ರೋಡ್ ಬರುತ್ತೆ.
ಹಾಂ
ಡಬಲ್ ರೋಡ್ ಹತ್ರ ಸ್ವಲ್ಪ ಮುಂದೆ ಬಂತು ಅಂದರೆ ಕಾಂತಿ ಸ್ವೀಟ್ಸ್ ಅಂತ ಬರುತ್ತೆ.
ಹ್ಞೂ
ಸೊ ಆ road best club cricket ground ಬರುತ್ತೆ.
ಹ್ಞೂ ಓಕೆ ಸರ್, ನಾವು ಕೂಡ Googal map ಕೂಡ ಅಡ್ರೆಸ್ ಕೂಡ ಹಾಕ್ತೀವಿ.
ಸೊ ಅದ್ರ ಪಕ್ಕದಲ್ಲೇ ಇದ್ದೀವಿ ಸರ್. ಓಕೆ ಸರ್.
ಸರ್, ಇದೀಗ ಅಡುಗೆ ಎಲ್ಲ ಎಲ್ಲಿ ಮಾಡ್ಕೊ ಬರ್ತೀರಾ ಸರ್? ಇದು ಇಲ್ಲಿ ಮಾಡ್ತೀರಾ, ಎಲ್ಲಿ ಮಾಡ್ತೀರಾ?
ಸರ್ ಇಲ್ಲ ಸರ್, ಮನೇಲೇ ಮಾಡ್ಕೊಬರ್ತೀವಿ ಸರ್. ಅದಕ್ಕೆ ಇರಲ್ಲ ಸರ್ ಇಟ್ಟಿರೋದು ಮುತ್ತತ್ತಿ ಮನೆ ಊಟ ಅಂತ. ಸೊ ನಮ್ಮ ಮನೇಲೇ ಮಾಡ್ಕೊಂಬರ್ತೀವಿ.
ಹ್ಞೂ
ಸೊ ಬಿಸಿ ಬಿಸಿ ಕೊಡೋದಕ್ಕೆ ಏನು ಕೊಡಬೇಕು ಅಂತ ಅಂದ ಕೊಡ್ತೀವಿ ಅಂತಂತಂದರೆ ಎಗ್ ರೈಸು ಮತ್ತು ಕಬಾಬ್ ಕೊಡ್ತೀವಿ.
ಹಾಂ
ಸೊ ಅದು ಆ, ಇಲ್ಲೇ ಮಾಡ್ತೀವಿ.
ಅದು ಬಿಸಿ ಕೊಡೋಕ್ಕೆ ಇಲ್ಲೇ ಮಾಡ್ತೀರಾ?
ಸೊ ಮಿಕ್ಕಿದ್ನೆಲ್ಲ ಏನಂತಂದರೆ ಮನೇಲೇ ಮಾಡ್ಕೊಬರ್ತೀವಿ ಸರ್.
ಹ್ಞೂ ಹ್ಞೂ
ಮನೇಲೇ ಮಾಡ್ಕೊಬರೋದ್ರಿಂದ ಒಂದು ಪಕ್ಕಾ ನಾಟಿ ರುಚಿ ಅಂತ ಇದೆಯಲ್ಲ ಸರ್, ಸೊ ಆ ನೇಮ್ ತಕ್ಕಂತೆ ಕೊಡ್ಬೇಕು ಅನ್ನೋದಕ್ಕೋಸ್ಕರ ನಾವು ಮನೇಲೇ ಮಾಡ್ಕೊಂಬರ್ತೀವಿ ಸರ್.
ಪಕ್ಕಾ ನಾಟಿ ರುಚಿ ಅಂತ ಬೇರೆ ಬೋರ್ಡ್ ಹಾಕಿದ್ದೀರಿ. ಹ್ಞೂ ಹ್ಞೂ ಮನೇಲೇ ಮಾಡ್ಕೊ ಬರ್ತೀರಾ.
ಹಾಂ ಹೌದು ಸರ್.
ಡೈಲಿ ಎಷ್ಟೊತ್ತಿಂದ ಎಷ್ಟೊತ್ತಿರುತ್ತೆ ಸರ್ ಟೈಮಿಂಗ್ಸು?
ಸರ್ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಓಪನ್ ಆಗುತ್ತೆ ಸರ್.
ಹ್ಞೂ
ಹನ್ನೆರಡರಿಂದ ಒಂದು ಮೂರುವರೆ ಸರ್. ಮೂರು ಆ, ಮೂರುವರೆ ಆ ಟೈಮ್ ಒಳಗಡೆ ಬಂತು ಅಂತಂದರೆ ಮಟನ್ ಕಂಬ ಮತ್ತು ಚಿಕನ್ ಕಂಬಗಳು ಸಿಗುತ್ತೆ.
ಮೂರುವರೆ.
ಸೊ ಇಲ್ಲಾಂದ್ರೆ ಬ ಅದ್ರ ಅದರಿಂದ ಆಚೆ ಬಂತು ಅಂತಂದರೆ ಟೈಮ್ ಏನಾದರೂ ಕ್ರಾಸ್ ಆಯಿತು ಅಂತಂತಂದರೆ ಯಾವ್ದಾರು ಒಂದು ಅಥವಾ ಎರಡು ಐಟಮ್ ಮಿಸ್ ಆಗುತ್ತೆ.
ಹಾಂ ಒಟ್ನಲ್ಲಿ ಮಟನ್ ಐಟಮ್ಗಳು ಇರೋ ಗಂಟೆ ಅಷ್ಟೇ.
ಈ ಐಟಮ್ ಇದ್ದೇ ಆ, ಇರುತ್ತೆ ಸರ್, ಇರುತ್ತೆ.
ನಿಮ್ದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆ.
ಹಾಂ ಹೌದು ಸರ್.
ಲೇಟ್ ಆದರೂ ಆಗ್ಬೋದು, ಬೇಗ ಮುಗ್ದವರು ಮುಗ್ದೋಗ್ಬೋದು.
ಬೇಗ ಅಂದ್ರೆ ಮುಗ್ದೋಗುತ್ತೆ ಸರ್.
ಬೆಳಿಗ್ಗೆ ಒಂದು ಸಾರಿ ಮಾಡ್ಕೊಬಂದರೆ ಆಯಿತು.
ಹಾಂ ಆಯ್ತು ಆಯಿತು ಸರ್, ಅಷ್ಟೇ.
ಅದಲ್ಲದೆ ಬೇರೆ ಬೇರೆ ಏನೇನು ಐಟಮ್ ಸಿಗುತ್ತೆ ಸರ್ ಇಲ್ಲಿ?
ಆ, ನಮ್ಮಲ್ಲಿ ಸರ್ ಕಬಾಬು ಸರ್, ಕಬಾಬು ಮತ್ತು ಎಗ್ ರೈಸು ಮತ್ತು ನೀರು ದೋಸೆ ಸಿಗುತ್ತೆ.
ಹಾಂ ಹ್ಞೂ ನೀರು ದೋಸೆ ಮಾಡ್ತೀರಾ?
ಹಾಂ ಹೌದು ಸರ್, ನೀರು ದೋಸೆ ಸಿಗುತ್ತೆ.
ಹಾಂ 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 ಹ್ಞೂ ಚಿಕನ್ ಬಿರಿಯಾನಿನೂ ಸಿಗುತ್ತೆ.
ಮತ್ತು ಬಿ ಚಿಕನ್ ಬಿರಿಯಾನಿ ಸಿಗುತ್ತೆ. ಹೌದು ಸರ್, ಚಿಕನ್ ಬಿರಿಯಾನಿ ಸಿಗುತ್ತೆ.
ಓಕೆ. ಹ್ಞೂ
ಮತ್ತು ಐದು ಥರ ಚಿಕನ್ ಐಟಮ್ ಸಿಗುತ್ತೆ.
ಐದು ಥರ ಯಾವ್ಯಾವುದು ಸರ್?
ಡೈಲಿ ಚಿಕನ್ ಚಾಪ್ಸು ಮತ್ತು ಚಿಕನ್ ಫ್ರೈ, ಲಿವರು ಮೂರು ರೆಗ್ಯುಲರ್ ಆಗಿರುತ್ತೆ.
ರೆಗ್ಯುಲರ್ ಇರುತ್ತೆ. ಹಾಂ,
ಅದು ಬಿಟ್ಟು ಮತ್ತೆ ಒಂದು ಎರಡು ಐಟಮು ಯಾವಾಗಲೂ ಮಡಕೆಲಿ ಮಾಡ್ತೀವಿ ಸರ್. ಹಾಂ ಹೌದು ಸರ್, ಎರಡು ಐಟಮು.
ಮಡ್ಕೆಯಲ್ಲಿ ಮಾಡ್ತೀರಾ? ಯಾವ ಸರ್ ಮಡ್ಕೆಯಲ್ಲಿ ಮಾಡೋದು?
ನಾವು ಚಿಕನ್ ನಮ್ಮದೇ ಆದಂಥ ಒಂದು ಎಮ್ ಎಮ್ ಸ್ಪೆಷಲ್ ಅಂತ ಮಾಡ್ತೀವಿ, ಕರಿ ಲೀಫ್ ಅಂತ ಮಾಡ್ತೀವಿ, ಮತ್ತು ಚಿಕನ್ ಉರ್ಬಾಡು ಅಂತ ಮಾಡ್ತೀವಿ.
ಹ್ಞೂ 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 ಚಿಕನ್ ಉರ್ಬಾಡ್ ಮಾಡ್ತೀರಾ? ಓ ಸೂಪರ್ ಸರ್.
ಹೌದು ಸರ್, ಚಿಕನ್ ಉರ್ಬಾಡು ಅಂತ ಮಾಡ್ತೀವಿ.
ಹಾಂ,
ಸೊ ಇದೆಲ್ಲ ನಾವು ಮಡಕೆಲೆ ಮಾಡೋಂಥದ್ದು. ಸೊ ಅದು ಎರಡು ಐಟಮು ಮಾಡ್ಕೊಂಬರ್ತೀವಿ ಸರ್ ಮಡಕೆಲಿ.
ಇವತ್ತು ಗುಂಟೂರು ಚಿಕನ್ ಇತ್ತು, ಅದು ಅವಾಗ ಮಾಡ್ತೀರಾ?
ಹೌದು ಸರ್, ಅದು ಮಡಕೆಲೆ ಮಾಡೋದು ಸರ್. ಕರಿ ಲೀಫು ಮತ್ತು ಇವತ್ತು.
ಗುಂಟೂರು ಚಿಕನ್ನು, ಕರಿ ಲೀಫು, ಉರ್ಬಾಡು.
ಹೌದು ಸರ್.
ಚಿಕನ್ ಉರ್ಬಾಡು ಮಾಡ್ಬೋದಾ ಸರ್?
ಹಾಂ, ಚಿಕನ್ ಉರ್ಬಾಡು ಸರ್, ತುಂಬ ಚೆನ್ನಾಗಿರುತ್ತೆ ಸರ್ ಅದು.
ಹಾಂ ಹಾಂ, ಓಕೆ ಓಕೆ. ತುಂಬ ಜನ ಬಂದವರು ಕೆಲವರು ಅದೇ ತಗೋತಾ ಇದ್ರು.
ಹಾಂ ಸರ್.
ಇಷ್ಟು ಐಟಮ್ಗಳು ನಿಮ್ಮ ಹತ್ರ ಸಿಗುತ್ತೆ ಸರ್?
ಹೌದು ಸರ್, ಇಷ್ಟು ಐಟಮ್ ನಮ್ಮ ಹತ್ರ ಸಿಗುತ್ತೆ.
ಇಷ್ಟು ಐಟಮ್ ಇಷ್ಟು ಸಿಗ್ತಾ ಇದೆ ಸರ್.
ಹೌದು ಸರ್.
ಇದು ಮ ಪ್ರತಿದಿನ ಇರುತ್ತಾ ಅಥವಾ ಸೋಮವಾರ ಯಾವ ರಜೆ ಇರುತ್ತೆ?
ಸರ್, ಹಬ್ಬದ ದಿನ ರಜೆಗಳಿರುತ್ತೆ ಸರ್.
ಹಬ್ಬ ಹರಿದಿನಗಳು ರಜೆ ಇರುತ್ತೆ.
ಹಬ್ಬ ದಿನಗಳ ರಜೆ ಇರುತ್ತೆ.
ಹ್ಞೂ,
ಮತ್ತು ಬೈ ಚಾನ್ಸ್ ಏನಾದರೂ ಅಮಾವಾಸ್ಯೆ ಹುಣ್ಣಿಮೆ ಅಂತ ಏನಾದರೂ ಗುರುವಾರ ಅಂತ ಏನಾದರೂ ಬೀಳ್ತು ಅಂತಂದ್ರೆ ಅವತ್ತಿನ ರಜೆ ಇದ್ದೇ ಇರುತ್ತೆ ಸರ್.
ಗುರುವಾರ ದಿನ ರಜಾ,
ಗುರುವಾರ ಆಲ್ಮೋಸ್ಟ್ ಅಲ್ಲೂ ಜನಗಳು ಗುರುವಾರ ದಿನ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಹಾಗಾಗಿ ಗುರುವಾರ ಆ ಥರ ಅಮಾವಾಸ್ಯೆ ಹುಣ್ಣಿಮೆ ಸೋಮವಾರ ರಜೆ ಇರುತ್ತೆ ಸರ್.
ಸೋಮವಾರ ಇರುತ್ತಾ?
ಎವ್ರಿ ಸೋಮವಾರ ರಜೆ.
ಸೋಮವಾರ ಗುರುವಾರ ಇರಲ್ಲ.
ಅದೇ ಅಮಾವಾಸ್ಯೆ ಆ ಥರ ಏನಾದ್ರು ಗುರುವಾರ ಏನಾದ್ರು ಬಿದ್ದಿತ್ತು ಅಂದರೆ ಇರೋದಿಲ್ಲ, ಇಲ್ಲ ಮಿಕ್ಕಿ ಟೈಮಲ್ಲಿ ಇದ್ದೇ ಇರುತ್ತೆ ಸರ್ ನಮ್ದು.
ಹ್ಞೂ, ಎಲ್ಲ ಯಾರು ಮಾಡೋದು ಸರ್ ಇದು? ಭಟ್ರಿದ್ದಾರಾ ಅಥವಾ ನೀವೇ ಮಾಡೋದಾ?
ಇಲ್ಲ ಸರ್, ಭಟ್ರಂತ ನಾವ್ಯಾರು ಇಟ್ಕೊಂಡಿಲ್ಲ.
ಹ್ಞೂ ಹ್ಞೂ
ಸೊ ಸ್ಟಾರ್ಟಿಂಗಿಂದನೂ ನಾವೇ ಮಾಡ್ಕೊಂಬರ್ತಾ ಇರೋದು, ನಾನೇ ಮಾಡ್ಕೊಂಬರ್ತಾ ಇರೋದು ಸರ್.
ನೀವೇ ಮಾಡಿದ್ದು. ನೀವು ಎಲ್ಲಿ ಕಲ್ತಿದ್ದು ಸರ್?
ನಾನು ಎಲ್ಲೂ ಕಲ್ತಿಲ್ಲ ಸರ್.
ಹಾಂ,
ಒಂದು ಮಾಡ್ಬೇಕಂತ ಒಂದು ಬಂತು ಅಷ್ಟೇ, ಮನ್ಸಿಗೆ ಬಂತು ಅಷ್ಟೇ.
ಅಲ್ಲಿ ಇಲ್ಲಿ ನೋಡಿ ಕಲ್ತಿದ್ದೀರಿ.
ಅಲ್ಲಿ ಇಲ್ಲಿ ಮಾಮೂಲಿ ಸರ್, ನೋಡಿ ನೋಡಿ ಕಲ್ತಿದ್ದಷ್ಟೇ ಯೂಟ್ಯೂಬ್ಸಲ್ಲಿ ಸರ್.
ನಿಮ್ಮದು ಸ್ವಂತ ಊರು ಯಾವ್ದು ಸರ್?
ನನ್ನ ಊರು ಸ್ವಂತ ಊರು ಕನಕಪುರ ಸರ್.
ಓ, ಕನಕಪುರದ ನಮ್ಮ ಬಂಡೆ ಮೂಲ ಊರು, ನಮ್ಮ ಬಂಡೆ ಸರ್ ಊರು.
ಹಾಂ ಸರ್. ಹಾಂ ಸರ್, ಹೌದು
ಅಲ್ಲಿಂದ ಬಂದಿದ್ದೀರ, ಅದಕ್ಕೆ ನೀವು ಮುತ್ತತ್ತಿ ಅಂತ ಹೆಸರಿಟ್ಕೊಂಡಿದ್ದೀರ.
ಹೌದು ಸರ್, ಮುತ್ತತ್ತಿ ಮನೆ ಊಟ ಅಂತ ನಾನು ಪರ್ಟಿಕ್ಯುಲರ್ ಹೇಳ್ಬೇಕಂತಂದರೆ ನಾನು ಆಂಜನೇಯನ ಭಕ್ತ ಸರ್.
ಹಾಂ ಹಾಂ, ಹೌದಾ?
ಹಾಂ ಹೌದು ಸರ್.
ಹಾಂ ಹಾಂ
ಸೊ ಹಾಗಾಗಿ ನಾನು ಮುತ್ತತ್ತಿ ಮನೆ ಊಟ ಅಂತ ಹೆಸರಿಟ್ಕೊಂಡಿದ್ದೀನಿ.
ಹಾಂ ಹಾಂ
ಸೊ ಅದರಿಂದನೇ ಸರ್ ಎಲ್ಲ ನಾನು ಇವತ್ತೇನೇ ಇರ್ಬೋದು, ಸೊ ಮುಂದಕ್ಕೆ ನಾನು ಏನೋ ಆಗ್ಬೋದು, ಎಲ್ಲನೂ ನನಗೆ ಆಂಜನೇಯನೇ ಸರ್.
ಹ್ಞೂ.
ಸೊ ಹಾಗಾಗಿ ನಾನು ನನ್ನ ಹೋಟೆಲ್ಗೆ ಮುತ್ತತ್ತಿ ಮನೆ ಊಟ ಅಂತ ಹೆಸರಿಟ್ಕೊಂಡಿದ್ದೀನಿ ಸರ್.
ಓ, ಅದಕ್ಕೆ ನೀವು ಆಂಜನೇಯನ ಭಕ್ತರು.
ಹಾಂ ಹೌದು ಸರ್.
ನಿಮಗೆ ಮುತ್ತತ್ತಿ ಹತ್ರ ಆಗುತ್ತಾ ನಿಮ್ಮೂರಿಗೂ ಅಲ್ವೇ?
ನನ್ನೂರಿಗೂ ಮುತ್ತತ್ತಿಗೂ ತುಂಬ ಹತ್ರನೇ ಸರ್.
ಹತ್ರನೇ.
ಹಾಂ, ಹತ್ರನೇ ಆಗುತ್ತೆ ಸರ್.
ಹಾಂ ಹಾಂ, ಅದಕ್ಕೋಸ್ಕರ ನೀವು ಆಂಜನೇಯನ ಭಕ್ತರಾಗಿ ಅದೇ ಹೋಟ್ಲ್.
ಹೌದು ಸರ್.
ಸರ್, ಇದು ಮುತ್ತತ್ತಿ ಮನೆ ಊಟ ಅಂತಾನೆ ಇಟ್ಟಿದ್ದೀರಾ, ಆಂಜನೇಯನ ಹೆಸರನ್ನ ಯಾಕೆ ಇಡಬೇಕು ಅಂತ ಇಟ್ಟಿದ್ದೀರಾ ಸರ್?
ಸರ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂತಂದರೆ ಯಾಕೆ ಮುತ್ತತ್ತಿ ಮನೆ ಊಟ ಅಂತ ನಾನು ಇಟ್ಟೆ, ಯಾಕೆ ನಾನು ಆಂಜನೇಯನ ಭಕ್ತ ಅಂತ ಹೇಳೋದಕ್ಕೆ ಒಂದು ರೀಸನ್ ಇದೆ ಸರ್.
ಹಾಂ, ಏನು ಸರ್ ಕಾರಣ?
ಸೊ ಆ್ಯಕ್ಚುಲಿ ಏನು ಕಾರಣ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಂದು ಲವ್ ಮ್ಯಾರೇಜ್ ಸರ್.
ಓ, ನೀವು ಪ್ರೀತಿಸಿ ಮದುವೆ ಆದವರು. ಹಾಂ ಹಾಂ ಹಾಂ,
ಹೌದು ಸರ್, ನಂದು ಲವ್ ಮ್ಯಾರೇಜು. ಸೊ ನನ್ನ ಲವ್ ಮ್ಯಾರೇಜ್ ಏನಂತಂದರೆ, ನಾನು ಆ್ಯಕ್ಚುಲಿ ಒಂದು ಟ್ವೆಂಟಿ ಒನ್ ಇಯರ್ಸ್ಗೆ ನಾನು ಲವ್ ಮ್ಯಾರೇಜ್ ಆಗಿದ್ದು. ಇಪ್ಪತ್ತು ನನಗೆ ಇಪ್ಪತ್ತೊಂದು ವರ್ಷಕ್ಕೆ ಲವ್ ಮ್ಯಾರೇಜ್ ಆಗಿದ್ದು.
ಇಪ್ಪತ್ತೊಂದು ವರ್ಷಕ್ಕೆ.
ಇವಾಗ ನನಗೆ ತರ್ಟಿ ಫೈವ್ ಇಯರ್ಸು.
ಹ್ಞೂ
ಸೊ ಹಾಗಾಗಿ ನಾನು ಮದುವೆ ಮಾಡ್ಕೊಂಡಿದ್ದು ಮುತ್ತತ್ತಿಲೇನೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಮುತ್ತತ್ತಿ ಮನೆ ಊಟ ಅಂತ ಒಂದು ಹೆಸ್ರು ಇಟ್ಕೊಳ್ಳೋಣ, ಅದೊಂದು ನೆನಪು ಇರಲಿ. ಸೊ ನಾನು ಮುತ್ತತ್ತಿ ಮನೆ ಊಟ ಅದು ಇನ್ನೊಂದು ಏನಂತ ಹೇಳಿದ್ರೆ, ನಾನು ಕೇಳಿದ್ನೆಲ್ಲ ಕೊಡೋಂಥ ಜಾಗ ಸರ್ ಅದು.
ಹ್ಞೂ ಮುತ್ತತ್ತಿ.
ಹಾಂ ಹೌದು ಸರ್.
ಹಾಂ ಹಾಂ ಹಾಂ
ನಾನು ಏನೇ ಕೇಳಿದ್ರು ಭಕ್ತಿಯಿಂದ ನಾನು ಏನೇ ಕೇಳಿದ್ರು ಸೊ ಇಲ್ಲ ಅನ್ನೋದಿಲ್ಲ, ಏನೋ ಅವ್ನು ಕೊಟ್ಟೇ ಕೊಡ್ತಾನೆ ಸರ್. ಯಾವ್ದಾರ ಒಂದು ರೂಪದಲ್ಲಾಗ್ಲಿ, ಸೊ ಯಾವ್ದಾರ ಒಂದು ಕೆಲಸದಲ್ಲಾಗ್ಲಿ, ಯಾವ್ದಾರ ಒಂದು ರೂಪದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತಿರೋದು ಆಂಜನೇಯ ಸರ್.
ಹ್ಮ್ ಒಟ್ಟಿನಲ್ಲಿ ಈ ಬಿಸ್ನೆಸ್ ಕೈ ಹಿಡಿದಿದೆ ನಿಮಗೆ.
ಹೌದು ಸರ್.
ಅದು ಹ್ಮ್
ನಂದೇನು ಇರಲಿಲ್ಲ ಸರ್. ಆ್ಯಕ್ಚುಲಿ ನಾನು ಕನಕಪುರದಿಂದ ಬೆಂಗಳೂರಿಗೆ ಬಂದೆ. ಸೊ ಬೆಂಗಳೂರು ಬಂದಾಗ ಒಂದು ಬೆಂಗಳೂರು ಬಂದು ನಾನು ಫೋರ್ಟೀನ್ ಇಯರ್ಸ್ ಆಯ್ತು ಸರ್.
ಹ್ಮ್
ಫೋರ್ಟೀನ್ ಇಯರ್ಸ್ ಎರಡು ವರ್ಷ ನನಗೇನು ಇರಲಿಲ್ಲ ಸರ್. ಆ ಎರಡು ವರ್ಷ ಆದಮೇಲೆ ನಾನು ಇಲ್ಲೇ ರೈಲ್ವೆ ಗೇಟ್ ಆಂಜನೇಯ ಅಂತ ಇದೆ ಸರ್, ಇಲ್ಲಿ ಮೈಸೂರು ರೋಡಲ್ಲಿ ಯೂನಿವರ್ಸಿಟಿ ಪಕ್ಕದಲ್ಲಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದೆ.
ಮದ್ವೆ ಆಗಿ ಬಂದಾಗ. ಹ್ಮ್ ಮೈಸೂರು ರೋಡಲ್ಲಿ. ಹ್ಮ್ ಹ್ಮ್ ಹಾಂ ಹಾಂ ಓಕೆ.
ಸೊ ಅಲ್ಲಿ ನಾನು ಹದಿನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೀನಿ ಸರ್.
ಹದಿನಾಲ್ಕು ವರ್ಷ.
ಹದಿನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋದಾದ್ಮೇಲೆ ಸರ್ ನನ್ನ ಲೈಫು ಬೇರೆ ರೀತಿ ಚೇಂಜ್ ಆಯ್ತು ಸರ್.
ನೀವು ಅಲ್ಲಿ ಏನೋ ಕೇಳ್ಕೊಂಡಿದ್ರ್ಯಾ ದೇವ್ರ ಹತ್ರ?
ಭಗವಂತ ನನ್ ಅದೇ ತುಂಬ ಇಷ್ಟೊಂದು ಕಷ್ಟಗಳು ಬರ್ತೈತೆ, ಏನಾರು ಒಂದು ಕೈ ಹಿಡಿಯಪ್ಪ, ಏನೋ ಒಂದು ಮಾಡ್ಕೊಂಡು ಹೋಗ್ತೀನಿ, ನನ್ನ ಕೈಲಾದಿದ್ದು ಏನೋ ಒಂದು ಮಾಡ್ತೀನಿ ಅಂದ್ಕೊಂಡು ಭಕ್ತಿಯಿಂದ ಕೇಳ್ಕೊಂಡೆ. ಸೊ ಅಲ್ಲಿಂದ ಇಲ್ಲಿವರೆಗೂ ಸರ್, ಅಲ್ಲಿಂದ ಇಲ್ಲಿವರೆಗೂ ಕೇಳಿದ್ನೆಲ್ಲ ಕೊಡ್ತಾನೆ ಬರ್ತಿದ್ದಾನೆ.
ಹ್ಮ್
ನಾವು ಅಷ್ಟೇನೆ ಶ್ರದ್ಧೆ ನಿತ್ಯ ಶ್ರದ್ಧೆ ಮತ್ತು ನಿಷ್ಠೆಯಿಂದ ಭಗವಂತನ ಬೇಡ್ಕೊಂತೀವಿ. ಸೊ ಅವನು ಹೇಗೆ ದಾರಿ ತೋರಿಸ್ಕೊಂಡು ಹೋಗ್ತಾನೆ, ಸೊ ಅದೇ ದಾರಿಲಿ ನಡ್ಕೊಂಡು ಹೋಗ್ತಾ ಇದೀವಿ ಸರ್.
ಅಂದರೆ ನಿಮಗೆ ಆಂಜನೇಯನ ನಂಬ್ಕೊಂಡಿದ್ದಕ್ಕೆ ಎಲ್ಲ ಒಳಿತಾಗಿದೆ.
ಹೌದು ಸರ್, ಹೌದು ಸರ್, ಎಲ್ಲನೂ ಸರ್.
ಹ್ಮ್
ನಾವೇ ಅಂತಲ್ಲ, ಭಕ್ತಿಯಿಂದ ಏನೇ ಕೇಳ್ಕೊಂಡ್ರು ಸರ್ ಎಲ್ಲನೂ ಕೊಡ್ತಾನೆ ಸರ್.
ಹ್ಮ್
ಒಂದೇ ಸರ್, ಮೋಸ ಮಾಡಬಾರ್ದು, ಕಳ್ತನ ಮಾಡಬಾರ್ದು, ಸುಳ್ಳು ಹೇಳಬಾರ್ದು ಸರ್.
ವಂಚನೆ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು. ಹ್ಮ್
ಇದು ಮೂರು ಮಾಡಲಿಲ್ಲ ಅಂತಂದ್ರೆ ಆಂಜನೇಯನಂತಲ್ಲ ಸರ್, ಎಲ್ಲಾ ದೇವರು ಕೈ ಹಿಡಿತಾನೆ ಸರ್.
ಹ್ಮ್ ಹ್ಮ್
ನಾವು ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರ್ಬೇಕಷ್ಟೇ ಸರ್.
ಕಾಯಕವೇ ಕೈಲಾಸ, ಅದು ಮಾಡ್ಕೊಂಡು ನಾವು ಅದರಲ್ಲಿ ಹ್ಮ್ ಹ್ಮ್
ಕಾಯಕವೇ ಕೈಲಾಸ ಸರ್. ಹಾರ್ಡ್ ವರ್ಕ್ ಮಾಡ್ಬೇಕಷ್ಟೇ ಸರ್ ಲೈಫಲ್ಲಿ. ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಏನಂದ್ರೆ ಏನಾಗಲ್ಲ ಸರ್.
ಒಂದು ಕಾಲದಲ್ಲಿ ಏನು ಇಲ್ಲದೆ ಇದ್ದವ್ರು ಇವತ್ತು ಎಲ್ಲವನ್ನು ಪಡ್ಕೊಂಡಿದ್ದೀರಿ ಅಂದ್ರೆ ಶ್ರಮ.
ಅಂದರು ಹೌದು ಸರ್, ಏನ ಹೌದು ಸರ್, ನನ್ನ ಶ್ರಮ ಸರ್, ನನ್ನ ಶ್ರಮ.
ಹ್ಮ್
ಸೊ ಅದಕ್ಕಿಂತ ಹೆಚ್ಚಾಗಿ ಏನಂತಂದ್ರೆ ನನ್ನ ಹೆಂಡ್ತಿ ಸರ್, ನನ್ನ ವೈಫ್.
ನಿಮ್ಮ ಹೆಂಡತಿಯವರು ಅವ್ರು ಯಾವ ಥರ ಇನ್ಸ್ಪೈರ್ ಸ್ಫೂರ್ತಿ ಸರ್?
ನನಗೆ ಅವಳೇ ಸರ್ ಎಲ್ಲ, ಅವಳೇ ಎಲ್ಲನೇ.
ಹ್ಮ್
ಸೊ ಎಲ್ಲರೂ ಹೇಳ್ತಾರೆ wife second mother second mother ಅಂತ, ಅದು ನಿಜಾನೇ ಸರ್.
ಹಾಂ ಹಾಂ ಅದು ನಿಮ್ಮ ಜೀವನದಲ್ಲಿ ಕಂಡಿದ್ದೀರಾ?
ನನ್ನ ಲೈಫಿಗೆ ಅದು ಹೌದು ಸರ್, ನನ್ನ ಲೈಫಿಗೆ ಅದು ನನ್ನ ವೈಫೇ ಸರ್.
ಹಾಂ ಹಾಂ ಹಾಂ
ನನ್ನ ಲೈಫಿಗೆ ಅಂದರೆ ಸರ್ ಏನಂದ್ರೆ ಏನಿಲ್ಲ ಸರ್, ನಾನು ಬ ತುಂಬ ಅಂತಂದರೆ ತಿನ್ನೋಕ್ಕೂ ಊಟ ಇರಲಿಲ್ಲ ಕನಕಪುರದಲ್ಲಿದೆ ಅಂಥ ಟೈಮಲ್ಲಿ.
ಯಾವ ಥರದಲ್ಲಿ ಸರ್ ಅವರು ನಿಮಗೆ? ಹಾಂ ಅಂಥ ಟೈಮಲ್ಲಿ ನಿಮ್ಮ ಕೈ ಜೊತೆ ಬಂದು.
ಸೊ ನನ್ನ ವೈಫು ನನ್ನ ಜೊತೆಲೇ ಇದ್ಕೊಂಡು ಏನು ಏನು ನೋಡ್ಕೊಂಬಂದಿದ್ದು ಏನು ಅಂತ ಕೇಳಿದ್ರೆ ಮಾಮೂಲಿ ಏನೋ ಒಂದು ಲೈಫಲ್ಲಿ ನೀನು ಮಾಡ್ತೀಯಾ ಚೆನ್ನಾಗಿರ್ತೀವಿ ಅಂದ್ಕೊಂಡೆ ಆ ಥರ ಬಂದಿದ್ದು.
ಓ ಹ್ಞೂ ಈಗ ಅವ್ರು ನಿಮಗೆ ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾರೆ, ಅಡುಗೆ ಗಿಡಿಗೆ ಊಟಕ್ಕೆಲ್ಲ ಹೋಟ್ಲಿಗೆಲ್ಲ ಹೆಲ್ಪ್, ಡೈಲಿ ಇಬ್ಬರು ಅಡುಗೆ ಶೇರ್ ಮಾಡ್ತೀರಾ?
ಸೊ ಇವಾಗ ಚೆನ್ನಾಗಿದ್ದೀವಿ ಸರ್. ಹೌದು ಸರ್, ಎಲ್ಲ ಅವರೇ ಮಾಡೋದು ಸರ್. ಹೌದು ಸರ್, ಹೌದು ಸರ್, ಅವರೇ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ. ಮತ್ತು ನಮ್ಮ ಹುಡುಗರುಗಳು ಸ್ವಲ್ಪ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ತಂಗಿ ಮಗ ಇದ್ದಾನೆ, ಮತ್ತು ದೇವ್ರ ಕೊಟ್ಟ ಮಗ ಅಂತ ಒಬ್ಬ ಇದ್ದಾನೆ. ಸೊ ಹೌದು, ಸೊ ಹಾಗಾಗಿ ಅವರೆಲ್ಲ ನಂಗೆ ತುಂಬ ಸಪೋರ್ಟ್ ಆಗಿದ್ದಾರೆ ಸರ್ ನನಗೆ.
ದೇವ್ರು ಕೊಟ್ಟ ಮಗ. ಹಾಂ ಹಾಂ ನಿಮ್ಮ ಮಗನೂ ಇಲ್ಲೇ ಇದ್ದಾರೆ ಒಬ್ಬರು.
ಹೌದು ಸರ್.
ಹಾಂ ಹಾಂ ಹಾಂ
ಹಾಗಾಗಿ ನನಗೆ ತುಂಬ ಬ್ಯಾಕ್ ಸಪೋರ್ಟ್ ಅಂತಂತಂದರೆ ಇವ್ರು ಮೂರೇ ಜನ ಸರ್.
ನಿಮ್ಮ ಮಕ್ಕಳು ನಿಮ್ಮ ಹೆಂಡ್ತಿನೇ.
ಹಾಂ ಹೌದು ಸರ್.
ಅಂದರೆ ಎಷ್ಟೋ ಜನ ಪ್ರೀತಿ ಮಾಡಿ ಏನೇನೋ ಆಗೋಯ್ತದೆ ನೋಡಿ, ಅವ್ರನ್ನ ಪ್ರೀತಿ ಮಾಡಿದ ಹುಡುಗಿಯಲ್ಲೇ ತಾಯಿಯನ್ನ ಕಂಡಿದ್ದೀರಾ ನೀವು.
ಹಾಂ ಏನೇನೋ ಹೌದು ಸರ್, ಹೌದು ಸರ್.
ಅದು ನಿಜವಾಗ್ಲು ಆ ತಾಯಿಗೆ ಒಳ್ಳೇದಾಗ್ಲಿ ನಿಜವಾಗ್ಲು.
Thank you sir. ಜನ ಬರ್ತಾರೆ ಸರ್, ಸ್ವಲ್ಪ ಸ್ವಲ್ಪ ಜನ ಸರ್ ಬರ್ತಾರೆ ಸರ್, ಅಣ್ಣ ನನ್ನ ಹತ್ರ ದುಡ್ಡಿಲ್ಲ ಅಂತಾರೆ, ಅಣ್ಣ ನನ್ನ ಹತ್ರ ಇಪ್ಪತ್ತು ರೂಪಾಯಿ ಕಾಸಿದೆ ಸ್ವಲ್ಪ ಚಿಕನ್ ಕೊಡು ಅಂತಾರೆ.
ಹಾಂ
ಅವ್ರ ಮೇಲೆಲ್ಲ ನಂಗೆ ನಂಬಿಕೆ ಇದೆ ಸರ್.
ಅಯ್ಯಯ್ಯೋ. ಹಾಂ
ಇವತ್ತೆಲ್ಲ ನಾಳೆ ಬಂದು ಕೊಡಿ ಅಣ್ಣ, ಪರವಾಗಿಲ್ಲ, ಊಟ ಮಾಡಿ ನೀವು ಸರ್. ನಂದು ಇಷ್ಟೇ ಸರ್, ಲೈಫಲ್ಲಿ ನಾವು ಏನು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ ಸರ್, ಹೊಟ್ಟೆ ತುಂಬ ಊಟ ಹಾಕ್ತಾನೆ ಯಾವತ್ತೂ.
ಹ್ಞೂ ಕೆಡಲ್ಲ.
ಅವನು ಕೆಡಲ್ಲ ಸರ್.
ಹಾಂ ಹಾಂ
ಲೈಫಲ್ಲಿ ಅಟ್ ಪ್ರೆಸೆಂಟಿಗೆ ಅವನು ಏನೂ ಇಲ್ಲದೆ ಇರ್ಬೋದು ಸರ್.
ಹ್ಞೂ
ಲೈಫಲ್ಲಿ ಮುಂದೆ ದೇವ್ರ ಕೈ ಹಿಡಿತು ಅಂತಂದರೆ ನಾವು ಯಾವುದೇ ರೂಪದಲ್ಲಾಗಲಿ ಯಾವುದೇ ರೀತಿಯಲ್ಲಾಗಲಿ ನಾವು ನಿಂತ್ಕೊಂಡೆ ನಿಂತ್ಕೊಂತೀವಿ ಸರ್.
ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನಮ್ಮ ಹೆಸರು ಕಿರಣ್ ಅಂದ್ಬಿಟ್ಟು.
ಏನು ಕೆಲಸ ಮಾಡ್ತೀರಾ ಸರ್?
ಸರ್ ನಾವು ಗ್ಯಾಸ್ ಡೆಲಿವರಿ ಮಾಡ್ತೀವಿ.
ಓ, ಗ್ಯಾಸ್ ಡೆಲಿವರಿ ಹಂಗಂದ್ರೆ ಒಳ್ಳೆ ಊಟನೇ ಬೇಕು ನಿಮಗೆ.
ಹೌದು ಸರ್.
ಇಲ್ಲೇ ಬರಬೇಕು ಅಂತ ಯಾಕೆ ಬರ್ತೀರಾ ಸರ್ ನೀವು?
ಸರ್ ಇಲ್ಲಿ ಹಳ್ಳಿ ಊಟ ರುಚಿಯಾಗಿರುತ್ತೆ, ಮತ್ತೆ ಫ್ರೆಂಡ್ಲಿಯಾಗಿ ನಗ್ನಗ್ತಾ ಖುಷಿ ಖುಷಿಯಾಗಿ ಕೊಡ್ತಾರೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಹಾಂ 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 ಹಾಂ
ಅವರು ದುಡ್ಡಿಗೆ ಪ್ರಾಮುಖ್ಯತೆ ಕೊಡಲ್ಲ, ಊಟ ಕೊಡ್ತಾರೆ.
ಊಟಕ್ಕೆ ಕೊಡ್ತಾರೆ. ಹಾಂ
ಜನಗಳು ಹೊಟ್ಟೆ ತುಂಬಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಅವರು ಇದು ಮಾಡಿದ್ದಾರೆ ಅವ್ರ ಕಾನ್ಸೆಪ್ಟು.
ಅಂದರೆ ಅದಕ್ಕೋಸ್ಕರ ತುಂಬ ಇಷ್ಟವಾದ ಊಟ ಯಾವ್ದು ಸರ್ ಇಲ್ಲಿ?
ಸರ್ ಇಲ್ಲಿ ಮಟನ್ ಕಾಂಬೋ ಮತ್ತೆ ಚಿಕನ್ ಕಾಂಬೋ ಎರಡೂ ಮಾಡ್ತಾರೆ.
ನಿಮಗೆ ಇಷ್ಟವಾದದ್ದು?
ಆದರೆ ನಾವು ಜಾಸ್ತಿ ತಗೊಳ್ಳೋದು ಮಟನ್ ಕಾಂಬೋ ಸರ್.
ಬೇರೆ ಕಡೆಗೂ ಇಲ್ಲಿಗೂ ಏನು ವ್ಯತ್ಯಾಸ ಇದೆ ಸರ್?
ಸರ್ ನಮಗೆ ಅಲ್ಲಿ ಹೋದ್ರೆ ಒಂದು ಪ್ಲೇಟ್ ಮಟನ್ ತಗೋಬೇಕು ಅಂದ್ರೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ತಗೋತಾರೆ.
ಇಲ್ಲಿ ಮುನ್ನೂರು ರೂಪಾಯಿಗೆ
ಮುನ್ನೂರು ರೂಪಾಯಿಗೆ ಮಟನ್ ಕಾಂಬೋದಲ್ಲಿ ರೈಸು, ಮುದ್ದೆ, ಮೊಟ್ಟೆ, ಮಟನು, ನಾಲ್ಕು ಥರ ಮಟನು ಎಲ್ಲ ಕೊಡ್ತಾರೆ ಸರ್.
ತಲೆ ಮಾಂಸ.
ಅದರಿಂದ ನಾವು ಇಲ್ಲೇ ಜಾಸ್ತಿ ಆಯ್ಕೆ ಮಾಡ್ಕೋತೀವಿ.
ಹಾಂ ಹಾಂ ಅಂದರೆ ತುಂಬ ಕಷ್ಟಪಟ್ಟು ಕೂಲಿ ಮಾಡುವಂಥವ್ರಿಗೆ, ಕಾರ್ಮಿಕದವ್ರಿಗೆ ತುಂಬ ಒಳ್ಳೇದಾಗುತ್ತೆ.
ಹೌದು ಸರ್. ಹೌದು ಹೌದು ಸರ್.
ಕಡಿಮೆ ಕೊಡ್ತಾ ಇರೋದ್ರಿಂದ ನೀವು ಇಲ್ಲೇ ಬರ್ತೀರ.
ಹೌದು ಸರ್, ಹಾಗಾಗಿ ಖುಷಿಯಾಗಿ ಇಲ್ಲೇ ಬರ್ತೀವಿ ನಾವು.
ಹಾಂ
Weekly one day two days ಅಂತೂ ಗ್ಯಾರಂಟಿ ಬರ್ತೀವಿ ನಾವು.
ಹ್ಞೂ ಹ್ಞೂ
ಆಗಲೇ ಒನ್ ಆ್ಯಂಡ್ ಹಾಫ್ ಇಯರಿಂದ ಬರ್ತಾನೆ ಇದೀವಿ.
ಬರ್ತಾನೆ ಇದ್ದೀರಾ.
ಹೌದು ಸರ್.
ಓಕೆ ಸರ್, ಆಯಿತು, ಒಳ್ಳೇದಾಗಲಿ.
ಓಕೆ.